ಕಾಂತಾರ ಚಾಪ್ಟರ್ 1 ಶೂಟಿಂಗ್ ಸಮಯದ ದುರಹತ್ತೇನೆ ರಿಷಬ್ ಶೆಟ್ಟಿ ಮತ್ತು 30 ಕಲಾವಿದರು ಪಾರು. ಪ್ಯಾನ್ ಇಂಡಿಯಾ ಸಿನಿಮಾವನ್ನು ನಿರ್ದೇಶಕ, ನಟ, ನಿರ್ಮಾಪಕರಾಗಿರುವ ರಿಷಬ್ ಶೆಟ್ಟಿ ಅವರು ಕಾಂತಾರ ಚಾಪ್ಟರ್ 1 ಅನ್ನ ಮಾಡುತ್ತಿದ್ದಾರೆ. ಈ ಚಿತ್ರದ ಚಿತ್ರೀಕರಣ ಶಿವಮೊಗ್ಗದ ಹೊಸನಗರದ ಮಾಣಿ ಜಲಾಶಯದ ಹಿನ್ನೀರಿನಲ್ಲಿ ನಡೆಯುತ್ತಾ ಇದೆ. ಈ ಜೂನ್ ತುಂಬುವ ತೇರ್ದ ಶೂಟಿಂಗ್ ವೇಳೆಯ ದೋಣಿ ಮುಳುಗಿದ ಪರಿಣಾಮ ರಿಷಬ್ ಶೆಟ್ಟಿ ಸೇರಿ ಸುಮಾರು 30 ಕಲಾವಿದರು ನೀರು ಪಾಲಾಗಿದ್ದಾರೆ. ಆದರೂ ಎಲ್ಲರೂ ಈಜಿ ನೆರಾತೆಗೆ ತಲುಪಿದ್ದಾರೆ ಎಂದು ತಿಳಿದುಬಂದಿದೆ. ನಂತರ ಇವರು ಯಡೂರು ರೆಸಾರ್ಟ್ಗೆ ತೆರಳಿದ್ದಾರೆ ಎಂದು ತಿಳಿದುಬಂದಿದ್ದಾರೆ. ಇದೀಗ ಶೂಟಿಂಗ್ ಸಮಯದಲ್ಲಿರುವ ಈ ದುರಹತ್ತ ಮಲೆನಾಡಿನಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಆದರೂ ಈ ಬಗ್ಗೆ ಶಿವಮೊಗ್ಗದ ಪೊಲೀಸರಿಗೆ ಯಾರೂ ಮಾಹಿತಿ ನೀಡಿಲ್ಲ ಮತ್ತು ಶೂಟಿಂಗ್ನಲ್ಲಿ ಏನೆಲ್ಲ ನಡೆಯಿತು ಎಂಬ ವಿವರಗಳು ಲಭ್ಯವಿಲ್ಲ. ಚಿತ್ರತಂಡವೂ ಏನೂ ಬಹಿರಂಗ ಮಾಡಿಕೊಂಡಿಲ್ಲ. ಈ ಪ್ರೀತಿ 80ನೇ ಕಲಾವಿದ ವಿಜು ವಿಕೆ ಹೃದಯಾಘಾತದಿಂದ ತೀರ್ಥಹಳ್ಳಿಯ ಹೋಮ್ ಸ್ಟೇನೆ ನಿಧನರಾದರು. ಈ ಘಟನೆಗಳು ಎಲ್ಲರೂ ಶೂಟಿಂಗ್ ಮುಗಿದ ಬಳಿಕದವು. ಅವರ ಆಕಸ್ಮಿಕ ನಿಧನವು ಶೂಟಿಂಗ್ ಸಂದರ್ಭದಲ್ಲಿ ಸೃಷ್ಟಿಯಾದ ಆಘಾತಕ್ಕೆ ಮತ್ತಷ್ಟು ನುಡಿ ನೀಡಿದೆ. ಇವುಗಳನ್ನು ಗಮನಿಸುತ್ತಾ ಕಾಂತಾರ ಚಾಪ್ಟರ್ 1 ಶೂಟಿಂಗ್ ವೇಳೆಯಲ್ಲಿ ಸಾಮಾನ್ಯ ಮಾನವೀಯ ವಿರೋಧತೆಗಳನ್ನೇ ಅಕ್ಕಿರನೆ ಕಮ್ಮಿ ಮಾಡಕ್ಕೆಲ್ಲತ್ತಿಲ್ಲ.